ರಾಯಬಾಗ ವಿಧಾನಸಭಾ ಕ್ಷೇತ್ರದ Congress ಮುಖಂಡರಾದಂತಹ ಸನ್ಮಾನ್ಯ ಶ್ರೀ ಮಹಾವೀರ್ ಮೋಹಿತಿ ಅವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರದ ಜನಪ್ರಿಯ ಗೃಹ ಮಂತ್ರಿಗಳು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜನ್ಮದಿನದ ಪ್ರಯುಕ್ತ ಬೆಂಗಳೂರಿನ ಅವರ ಸ್ವಗೃಹಕ್ಕೆ ತೆರಳಿ ಜನ್ಮದಿನದ ಶುಭಾಶಯಗಳನ್ನು ಕೋರಿ ಮಾಧ್ಯಮ ಮಿತ್ರರಿಗೆ ಹೇಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ಬೆಳಗಾವಿಯ ಜಿಲ್ಲಾ ಕೆಡಿಪಿ ಸದಸ್ಯರಾದಂತಹ ಶ್ರೀ ಬಸು ಕೋಳಿ, ಬೆಳಗಾವಿಯ ಜಿಲ್ಲಾ Congress ಎಸ್ಸಿ ವಿಭಾಗದ ಅಧ್ಯಕ್ಷರಾದಂತಹ ಶ್ರೀ ನಾಮದೇವ್ ಕಾಂಬ್ಳೆ, ಜಿಲ್ಲಾ ಛಲವಾದಿ ಸಮಾಜದ ಜಿಲ್ಲಾ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ರಾಸಿಂಗೆ, ಚಿಕ್ಕೋಡಿ ಜಿಲ್ಲಾ Congress ಎಸ್ಸಿ ವಿಭಾಗದ ಉಪಾಧ್ಯಕ್ಷರು ಹಾಗೂ ರಾಯಭಾಗ ಪಟ್ಟಣ ಪಂಚಾಯಿತಿಯ ಆಶ್ರಯ ಸಮಿತಿಯ ಸದಸ್ಯರಾದಂತಹ ಶ್ರೀ ದಿಲೀಪ್ ಪಾಯನ್ನವರ್, ಮುಖಂಡರಾದ ಆನಂದ ಅರ್ಬಳ್ಳಿ, ಸುಂದರ್ ಕೆಳಗಡಿ, ಪರಶುರಾಮ್ ಕಾಂಬ್ಳೆ, ಭೀಮಪ್ಪ ಕಾಂಬ್ಳೆ, ರಾಕೇಶ್ ಕಾಂಬ್ಳೆ, ಮಂಜುನಾಥ್ ಮುರಾಳೆ, ಪ್ರತಿಮಾ ಕಾಂಬ್ಳೆ, ಲಕ್ಕವ್ವ ಜೋಡಟಿ, ಸಂಗೀತಾ ಯಲಿಗೋಳ್, ಸುಜಾತ ಕಾಂಬ್ಳೆ ಮುಂತಾದ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೆಳಗಾವಿ ಜಿಲ್ಲೆಯಿಂದ ರಾಯಬಾಗ್ ತಾಲೂಕು ರಾಯಬಾಗ್ ಮತಕ್ಷೇತ್ರದಿಂದ ಬಂದಿದ್ದೀವಿ. ಪರಮೇಶ್ವರ್ ಸಾಹೇಬ್ರು ಇವತ್ತು ಹುಟ್ಟಹಬ್ಬ ಇರೋದ್ರಿಂದ ಅವ್ರಿಗೆ ವಿಶ್ ಮಾಡಿ ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಒಳ್ಳೇದು ಕೂಡಲಿ, ಆ ಮಾಧ್ಯಮ ಉದ್ಯಮದವ್ರನ್ನ ಮತ್ತೊಮ್ಮೆ ಒಳ್ಳೆಯ ಹೆಚ್ಚಿನ ಸ್ಥಾನಕ್ಕೆ ಹೋಗ್ಲಿ ಅಂತ ಹೇಳಿ ಅವ್ರಿಗೆ ಹಾರೈಸ್ತೇವೆ.
ಸರ್, ಜನಾಂದೋಲನ ಕಾರ್ಯಕ್ರಮ ನಡೀತಾ ಇದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ ಸರ್?
ಜನಾಂದೋಲನ ಏನು ಸುಮ್ಮನೆ ಜನಾಂದೋಲನ ಅದಲ್ಲ, ಮತ್ತೆ ಈಗ ಅಧಿಕಾರ ಬಂದೈತೆ ಅವ್ರಿಗೆ, ವಿರೋಧ ಪಕ್ಷದಾಗ ಇರೋದ್ರಿಂದ ಸುಮ್ಮನೆ ಕಾರ್ಯಕ್ರಮ ಇದು ನಮ್ದು, ಅದು ನಾವು ಹೋಗ್ತಾ ಇದ್ದೀವಿ.
ಜನಾಂದೋಲನ Congress ಕಾರ್ಯಕ್ರಮ ಸರ್.
ನಾಳೆ ಅಲ್ಲಿ ಹೋಗ್ಬೇಕು, ಇವತ್ತು ಇಲ್ಲಿ ಹೋಗ್ತಾ ಇದ್ದೀವಿ. BJP ಅವರು ಕೂಡ ಏನೋ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಪಾದಯಾತ್ರೆ ಮಾಡ್ತಾ ಇದ್ದಾರೆ ಮೈಸೂರು ಚಲೋ.
ಅದ್ರ ಇದ್ರೊಳಗಾಗಿ ನಾವು ಕೂಡ.
Manikantha Navi, K T V news, Raybag.